जय सियाराम मैं वसंता शेन्द्रे आप सभी श्रद्धालु जनों का तेलंगाना वसुंधरा यात्रा 2025 में स्वागत करती हूँ आज दिनांक 17 अक्टूबर का द्वितीय सत्र है तेलंगाना उपपीठ चुक्कल से 27 सितंबर को आरंभ हुई यह यात्रा पूचपा जगत गुरु रामानंदाचार्य नरेंद्राचार्य जी के करोणा मई मार्गदर्शन से समापन दिवस की ओर बढ़ रही है तो आइए इस द्वितीय सत्र की विशिष्ट गतिविधियों और प्रेरक क्षणों पर दृष्टि डालें। ಜೈಸಿಯ ರಾಮ್ ನಾನು ವಸಂತ ಶೇಂದ್ರೆ ತೆಲಂಗಾಣ ವಸುಂಧರಾ ಯಾತ್ರೆ ಎರಡು ಸಾವಿರ ಇಪ್ಪತ್ತೈದರ ಇಂದು ದಿನಾಂಕ ಹದಿನೇಳು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರ ದ್ವಿತೀಯ ಅಧಿವೇಶನಕ್ಕೆ ಋತಪೂರ್ವಕವಾಗಿ ಸ್ವಾಗತಿಸುತ್ತೇನೆ ತೆಲಂಗಾಣ ಉಪುಪೀಠ್ ಜುಕ್ಕಲ್ನಿಂದ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಪ್ರಾರಂಭವಾದ ಈ ಪಾದಯಾತ್ರೆ ಪೂಜ್ಯಪಾದ ಜಗದ್ಗುರು ರಾಮಂದಾಚಾರ್ಯ ಅವರ ಕರುಣಾಮಯಿ ಮಾರ್ಗದರ್ಶನದಲ್ಲಿ ಸಮಾಪನದ ದಿನದತ್ತ ಸಾಗುತ್ತಿದೆ ಈಗ ನಾವು ಈ ದ್ವಿತೀಯ ಅಧಿವೇಶನದ ವಿಶೇಷ ಕಾರ್ಯಕ್ರಮಗಳು ಮತ್ತು ಪ್ರೇರಣಾದಾಯಕ ಕ್ಷಣಗಳತ್ತ ಒಟ್ಟಾಗಿ ದೃಷ್ಟಿ ಹರಿಸೋಣ ಕೆ ಮಹಾಪ್ರಸಾದ್ ಕೆ ಬಾತ್ पूज्य पाठ जगत गुरु रामानंदाचार्य नरेंद्र जी की दिव्य पादुकाओं को भव्य पुष्पों से अलंकृत रथ में श्रद्धा पूर्वक किया गया यह रथ जैसे स्वयं भक्ति का वाहन बन गया हो उसकी छाया में सभी श्रद्धालु जन भाव विभोर होकर भक्ति और सेवा की भावना में ओत प्रोत होकर यात्रा की अगली चरण की ओर अग्रसर हुए मध्यान्ह महाप्रसाद ಪೂಜ್ಯಪಾದ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿಯವರ ದಿವ್ಯ ಪಾದುಕೆಗಳನ್ನು ಪುಷ್ಪಮಾಲೆಗಳಿಂದ ಅಲಂಕೃತಗೊಂಡ ಭವ್ಯ ರಥದಲ್ಲಿ ಶ್ರದ್ಧಾಪೂರ್ವಕವಾಗಿ ಪ್ರತಿಷ್ಠಾಪಿಸಲಾಯಿತು ಆ ಪವಿತ್ರ ರಥದ ನೆರಳಿನಲ್ಲಿ ಎಲ್ಲಾ ಭಕ್ತರು ಭಾವಾತ್ಮಕನಾಗಿ ತಲ್ಲೀನರಾಗಿ ಭಕ್ತಿಯ ಮತ್ತು ಸೇವೆಯ ಮನೋಭಾವದಿಂದ ಮುಂದಿನ ಹಂತದ ಪಾದಯಾತ್ರೆಯತ್ತ ಪ್ರೇರಿತರಾದರು में वसुंधरा यात्रा का आगमन शहीद मचिंद्र पेट्रोल पंप केरले में हुआ पूज्य पांच जगत गुरु रामानंदाचार्य नरेंद्राचार्य जी की दिव्य पादुकाओं की पूजा रामानंद संप्रदाय के वेदज्ञ आचार्यों द्वारा विधि पूर्वक सम्पन्न की गयी सभी यात्रिकों के लिए अल्पाहार की व्यवस्था की गयी इस सेवा के अन्नदाता गणेश भानोदास गुट्टे जी रहे हम उनके इस पुण्य कार्य के लिए हृदय से अभिनंदन करते हैं संजय समय वसुंधरा पादयात्रे शहीद मचेंद्र पेट्रोल पंप केरले स्थल के आगमित पूज्य पाद जगद्गु रामानंदाचार्य नरेंद्राचार्य जी ದಿವ್ಯ ಪಾದುಕೆಗಳ ಪೂಜೆ ರಾಮಾನಂದ ಸಂಪ್ರದಾಯದ ವೇದಜ್ಞ ಆಚಾರ್ಯರು ಶಾಸ್ತ್ರೋಕ್ತವಾಗಿ ನೇರವೇರಿಸಿದರು ಎಲ್ಲ ಯಾತ್ರಿಕರಿಗಾಗಿ ಅಲ್ಪಾಹಾರದ ವ್ಯವಸ್ಥೆ ಮಾಡಲಾಗಿತ್ತು ಈ ಸೇವೆಯ ಅನ್ನದಾತರಾದ ಶ್ರೀ ಗಣೇಶ್ ಭಾನುದಾಸ್ ಬುಟ್ಟೇಜಿ ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇವೆ बाढ़ सूखा और गर्मी हमें चेताते हैं कि हमने प्रकृति का संतुलन बिगाड़ दिया है पेड़ काटना और सड़कों पर कचरा फेंकना सिर्फ गंदगी नहीं फैलाता यह मिट्टी को बंजर और हवा को विशेला बना देता है एक पौधा लगाना और जगह को साफ रखना धरती को फिर से स्वस्थ और जीवनदायी बना सकता है वृक्षारोपण और स्वच्छता हमारी जिम्मेदारी है ಯಹಿ ವಸುಂಧರ ಕೋ ಫಿರ್ಸಿ ಹರ ಆರ್ ಕುಶಲ್ ಬನಾಯಕ ಪ್ರತಿ ವರ್ಷ ಬರುವ ನೆರೆ ಬರ ಮತ್ತು ತೀವ್ರ ಬಿಸಿಲುಗಳು ನಮಗೆ ಒಂದು ಎಚ್ಚರಿಕೆಯನ್ನು ನೀಡುತ್ತವೆ ನಾವು ಪ್ರಕೃತಿಯ ಸಮತೋಲನವನ್ನು ಕದಡಿದ್ದೇವೆ ಮರಗಳನ್ನು ಕತ್ತರಿಸುವುದು ಮತ್ತು ರಸ್ತೆಗಳ ಮೇಲೆ ಕಸವನ್ನು ಎಸೆಯುವುದು ಕೇವಲ ಅಶುದ್ಧತೆಯನ್ನು ಮಾತ್ರವಲ್ಲ ಅದು ಮಣ್ಣನ್ನು ಬಂಜರಗೊಳಿಸುತ್ತದೆ ಮತ್ತು ಗಾಳಿಯನ್ನು ಮಾಲಿನ್ಯಗೊಳಿಸುತ್ತದೆ ಒಂದು ಗಿಡವನ್ನು ನೆಡುವುದು ಮತ್ತು ಸುತ್ತಲಿನ ಸ್ಥಳವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಭೂಮಿಯನ್ನು ಮತ್ತೆ ಆರೋಗ್ಯವಂತ ಮತ್ತು ಜೀವದಾಯಕವಾಗಿಸಬಹುದು ವೃಕ್ಷಾರೋಪಣ ಮತ್ತು ಸ್ವಚ್ಛತೆ ನಮ್ಮ ಹೊಣೆಗಾರಿಕೆಯಾಗಿದೆ ಇದರಿಂದ ವಸುಂಧರೆಯು ಮತ್ತೆ ಹಸಿರಾಗುತ್ತದೆ ಮತ್ತು ಸಂತೋಷದಿಂದ ಉಸಿರಾಡುತ್ತದೆ Comenta to विश्राम हेतु वसुंधरा यात्रा का आगमन लक्ष्मी मल्टीपर्पज हॉल केरले तालुका पन्हाड़ा में हुआ स्थानीय श्रद्धालु जनों ने मिलकर अत्यंत श्रद्धा और भावनात्मक उल्लास के साथ पूज्य पाठ जगत गुरु रामानंदाचार्य नरेंद्राचार्य जी के दिव्य पादुकाओं की और यात्रियों का स्वागत किया उनकी पादुकाओं की पूजा रामानंद संप्रदाय के वेदज्ञ पुरोहितों द्वारा विधि पूर्वक संपन्न की गई। ಪೂಜನ್ಗೆ ಉಪರಾಂತ್ ಸಭಿ ಭಕ್ತೋನೇ ಸಾಮೂಹಿಕ ಸಾಂಜಾರ್ತಿ ಮೆ ಭಾಗ್ಲಿಯ ವಿಶ್ರಾಂತಿಗಾಗಿ ವಸುಂಧರ ಯಾತ್ರೆ ಲಕ್ಷ್ಮೀ ಮಲ್ಟಿಪರ್ಪಸ್ ಹಾಲ್ ಕೇರ್ಲೆ ತಾಲೂಕು ಪನ್ಹಾಳ ಸ್ಥಳಕ್ಕೆ ಆಗಮಿಸಿತು ಸ್ಥಳೀಯ ಭಕ್ತರು ಪೂಜ್ಯಪಾದ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯ ದಿವ್ಯ ಪಾದಕಿಗಳಿಗೆ ಮತ್ತು ಯಾತ್ರಿಕರಿಗೆ ತುಂಬಾ ಭಕ್ತಿ ಮತ್ತು ಭಾವನಾತ್ಮಕ ಉಲ್ಲಾಸದಿಂದ ಸ್ವಾಗತ ಸಲ್ಲಿಸಿದರು ಅವರ ಪಾದುಕೆಗಳ ಪೂಜೆ ರಾಮಾನಂದ ಸಂಪ್ರದಾಯದ ವೇದಜ್ಞ ಪುರೋಹಿತರು ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು ಪೂಜೆಯ ನಂತರ ಎಲ್ಲ ಭಕ್ತರು ಸಾಂಜಾರ್ತಿಯಲ್ಲಿ ಭಾಗವಹಿಸಿದರು सभी यात्रियों के लिए महाप्रसाद की व्यवस्था की गई थी इस सेवा के अन्नदाता प्रवीण प्रकाश चौधरी जी एवं अश्विनी दयानंद पाटिल जी रहे जिन्होंने निस्वार्थ भाव से सभी श्रद्धालुओं के लिए महाप्रसाद एवं मीठे पकवानों की व्यवस्था की हम उनके इस सेवा यज्ञ में योगदान के लिए हृदय से अभिनंदन व्यक्त करते हैं यात्री महाप्रसादे व्यवस्था ಈ ಸೇವೆಯ ಅನ್ನದಾತರಾದ ಪ್ರವೀಣ್ ಪ್ರಕಾಶ್ ಚೌಧರಿ ಜಿ ಮತ್ತು ಅಶ್ವಿನಿ ದಯಾನಂದ್ ಪಾಟೀಲ್ ಜಿ ಅವರು ತಮ್ಮ ನಿಸ್ವಾರ್ಥ ಭಾವದಿಂದ ಎಲ್ಲ ಭಕ್ತರಿಗೆ ಮಹಾಪ್ರಸಾದ ಮತ್ತು ಸಿಹಿ ಪಾಕವಿಧಾನಗಳ ವ್ಯವಸ್ಥೆ ಮಾಡಿದರು ಅವರ ಈ ಸೇವೆಗೆ ನಾವು ಹೃದಯಪೂರ್ವಕವಾಗಿ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ವ್ಯಕ್ತಪಡಿಸುತ್ತೇವೆ रात्रि की आरती के साथ यह दिन पूर्ण होगा यात्री के सभी भक्तजन यहीं पे विश्राम करेंगे आज का दिन एक भावनात्मक था जहां रामानंद संप्रदाय की परंपरा सेवा और प्रकृति एक साथ प्रवाहित हुए तो आइए हम भी अब यहां पर विश्रांति लेते हैं और कल इसी श्रद्धा और संकल्प के साथ आगे बढ़ेंगे कल के सत्रह में जय सिया राम ರಾತ್ರಿಯ ಆರತಿಯೊಂದಿಗೆ ಇಂದಿನ ದಿನ ಮುಕ್ತಾಯವಾಗುತ್ತದೆ ಯಾತ್ರಿಕರು ಇಂದು ಇದೇ ಸ್ಥಳದಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ ಇಂದಿನ ದಿನ ಭಾವಪೂರ್ಣವಾಗಿತ್ತು ರಾಮಾನಂದ ಸಂಪ್ರದಾಯದ ಪರಂಪರೆ ಸೇವೆಯ ಶ್ರದ್ಧೆ ಮತ್ತು ಪ್ರಕೃತಿಯ ಪ್ರೀತಿಯು ಒಂದಾಗಿ ಹರಿದು ಹೋಗಿದವು ಇದೀಗ ನಾವು ವಿಶ್ರಾಂತಿ ಪಡೆದು ನಾಳೆ ಮತ್ತೆ ಶ್ರದ್ಧೆಯಿಂದ ಉತ್ಸಾಹದಿಂದ ಮುಂದುವರೆಸೋಣ ಜೈಸಿಆಾರಾಮ್ स्वामी जय जययोगिराणिजवासीनाथमहन्ता ना ऊजियोगिराया